ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ವೀಕ್ಷಕರಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. BASAVANNA ನವರು ಯಾರನ್ನೇ ನೋಡಲಿ, ಯಾರನ್ನೇ ಮಾತನಾಡಿಸಲಿ, ಭಕ್ತಿಪೂರ್ವಕವಾಗಿ ಅವರಿಗೆ ಶರಣು ಶರಣಾರ್ಥಿ ಎಂಬುದಾಗಿ ಹೇಳಬೇಕು ಅಂಥೇಳಿ ಕಡ್ಡಾಯ ಮಾಡಿದ್ದಾರೆ. ಕಾರಣ, ಯಾವುದೇ ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯನ್ನು ನೋಡಿದಾಗ ಅವರಿಗೆ ಸಮಾನತೆಯಿಂದ ಮಾತಾಡಿಸಲಿ, ಗೌರವವನ್ನು ಕೊಡಲಿ. ಮೇಲು ಜಾತಿ ಕೀಳು ಜಾತಿ ಎನ್ನುವ ಮನೋಭಾವ ತೊಲಗಲಿ, ಸಮಾನತೆ ಬರಲಿ, ಮನುಷ್ಯನಲ್ಲಿ ಪೂಜ್ಯತೆ ಮನೋಭಾವ ಬೆಳೆಯಲಿ, ಗೌರವ ಬೆಳೆಯಲಿ ಎಂಬುವಂತಹ ನಿಟ್ಟಿನಲ್ಲಿ ಶರಣು ಶರಣಾರ್ಥಿ ಎನ್ನುವಂತಹ ಗೌರವ ಸೂಚಕ ಈ ಒಂದು ಶಬ್ದವನ್ನು ಕಡ್ಡಾಯವಾಗಿ ಬಳಸಲೇಬೇಕಂತ ಹೇಳಿ ಬಸವಾದಿ ಶರಣರು ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಾಗಿ ಶರಣ ಧರ್ಮದಲ್ಲಿ, ಬಸವ ತತ್ವದಲ್ಲಿ ಈ ಶರಣು ಶರಣಾರ್ಥಿ ಎಂಬುದಾಗಿ ಹೇಳುವುದೇ ಒಂದು ದೊಡ್ಡ ಸಂಸ್ಕೃತಿ, ಒಂದು ದೊಡ್ಡ ಸಂಸ್ಕಾರ. ನಾವು ಗುರುವಿನ ವಿಚಾರವಾಗಿ ಬಸವ ಧರ್ಮದಲ್ಲಿ ಯಾರನ್ನ ಗುರು ಎಂಬುದಾಗಿ ಕರಿಬೇಕು ಅನ್ನುವಂತಹ ವಿಚಾರ ಬಂದಾಗ ಗುರುಸ್ಥಾನವನ್ನು ಸಹ ನಮ್ಮ ಶರಣರು ಆ ಪರಮಾತ್ಮನಿಗೆ ಬಿಟ್ಟಿದ್ದಾರೆ. ಆ ಪರಮಾತ್ಮನೇ ಗುರು, ಆ ಪರಮಾತ್ಮನೇ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ಅವನೇ. ಕಾರಣ, ಅವನೊಬ್ಬ ಸರ್ವಶಕ್ತ, ಅವನಿಂದಲೇ ಸೃಷ್ಟಿ, ಅವನಿಂದಲೇ ಸೃಷ್ಟಿ ಪಾಲನೆ. ಅವನಿಗೆ ಯಾವುದೇ ರೀತಿಯ ಸಂತಾನವಿಲ್ಲ, ಅವನು ಯಾರು ಸಂತಾನವೂ ಅಲ್ಲ. ಅವನಿಗಿಂತ ಮೊದಲು ಯಾವ ದೇವರು ಇರಲಿಲ್ಲ, ಅವನ ನಂತರ ಯಾವ ದೇವರುಗಳು ಇಲ್ಲ. ಅವನೊಬ್ಬ ಸ್ವಯಂಭು, ಅವನಿಗೆ ಸರಿ ಸಮಾನವಾದಂತಹ ದೇವರುಗಳು ಯಾರೂ ಇಲ್ಲ, ಯಾರು ಪಾಲುದಾರರೂ ಇಲ್ಲ, ದತ್ತುಪುತ್ರರೂ ಇಲ್ಲ. ಅವನೊಬ್ಬನೇ ಏಕೈಕನು, ಅವನೊಬ್ಬನೇ ಸಾರ್ವಭೌಮ. ಅವನು ನಿತ್ಯ ಸತ್ಯ ನಿರಂತರ.
ಹೀಗಾಗಿ ಶರಣರು ಯಾರ ಒಬ್ಬ ಭೂಲೋಕದಲ್ಲಿ ಹುಟ್ಟಿದಂತಹ ಯಾವ ಮಹಾಮಹಿಮನಿಗೂ ಸಹ ದೇವರ ಸ್ಥಾನವನ್ನು ಕೊಡೋಲಿಕ್ಕೆ ಒಪ್ಪೋದಿಲ್ಲ. ದೇವರು ದೇವರೇ, ಗುರುಸ್ಥಾನವನ್ನು ಸಹ ಕೊಡೋದಕ್ಕೆ ಒಪ್ಪೋದಿಲ್ಲ. BASAVANNA ನವರು ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ. ಈ BASAVANNA ನವರೇ ಗುರುಸ್ಥಾನವನ್ನು ಒಪ್ಪದಲೇ ನಾನೂ ಕಟ್ಟೆ ಕಡೆಯ ಮನುಷ್ಯ, ನಾನೇ ಕೊನೆಯವನು, ಇನ್ನು ಎನಗಿಂತ ಕಿರಿಯರು ಯಾರೂ ಇಲ್ಲವೇ ಇಲ್ಲ ಅಂತ ಹೇಳಿದಾಗ ಇನ್ನು ಹಿರಿಯರು ಯಾರಿದ್ದಾರೆ? ಹೀಗಾಗಿ ಇಲ್ಲಿ ಶರಣರು ಪರಮಾತ್ಮನನ್ನೇ, ಪರಮಾತ್ಮನ ಅರಿವನ್ನೇ ಗುರುವಾಗಿ ಸ್ವೀಕಾರ ಮಾಡಿದ್ದಾರೆ. ಇಲ್ಲಿ ನಾವು ಇತಿಹಾಸದಲ್ಲಿ ನೋಡ್ತೇವೆ, ಯಾರು ಯಾರನ್ನ ಗುರುವಾಗಿ ಒಪ್ಕೊಂಡಿದ್ದಾರೆ, ಮನುಷ್ಯರನ್ನ ಮನುಷ್ಯ ಗುರುವಾಗಿ ಒಪ್ಕೊಳ್ತಾನೆ, ಅಲ್ಲಿ ಗುಲಾಮಗಿರಿ ಬರ್ತದೆ. ಅವರು ಗುರು ಅಂದ ತಕ್ಷಣ ಒಬ್ಬ ಶಿಷ್ಯ ಇರಲೇಬೇಕು, ಶಿಷ್ಯ ಅಂದ ತಕ್ಷಣ ಗುರುವಿನ ಸೇವೆ ಮಾಡಲೇಬೇಕು. ಅಲ್ಲಿ ಗುಲಾಮಗಿರಿ ಉಟ್ಕೊಳ್ತು. ಇದನ್ನು ಶರಣರು ಒಪ್ಪೋದಿಲ್ಲ, ಶರಣರು ಒಪ್ಪೋದಿಲ್ಲ. ಅಲ್ಲಿ ಜ್ಯೋತಿಯ ಮುಖಾಂತರ ಇನ್ನೊಂದು ಜ್ಯೋತಿ ಬೆಳಗುವಂತೆ ಜ್ಞಾನದ ಮುಖಾಂತರ ಇನ್ನೊಂದು ಜ್ಞಾನ ಬೆಳಗುತ್ತೆ ಹೊರತು ಅಲ್ಲಿ ಮೇಲು ಕೀಳು ಅನ್ನುವಂತಹ ನೀಚ ಉಚ್ಚ ಅಂತಕ್ಕಂಥ ವಿಚಾರ ಬರೋದಿಲ್ಲ. ನಮ್ಮ ಈ ಹಿಂದೂ ಪರಂಪರೆಯಲ್ಲಿ ಗುರು ಶಿಷ್ಯ ಸ್ಥಾನಕ್ಕೆ ವಿಶೇಷವಾದಂತಹ ಮನ್ನಣೆ ಕೊಟ್ಟಿದ್ದಾರೆ. ಶರಣರು ಏಕದೈವೋಪಾಸಕರು, ಯಜ್ಞ ಯಾಗಾದಿಗಳನ್ನು ಒಪ್ಪೋದಿಲ್ಲ. ನೇರವಾಗಿ ಭಕ್ತ ಮತ್ತು ಭಗವಂತ ಇಬ್ಬರ ಮಧ್ಯದಲ್ಲಿ ಇನ್ನು ಯಾರು ಮತ್ತೊಬ್ಬರು ಇರಕೂಡದು. ಭಕ್ತನ ನಿವೇದನೆ, ಭಕ್ತನ ಅಂತಃಕರಣದ ಮಾತನ್ನು ಆ ಪರಮಾತ್ಮನೇ ನೇರವಾಗಿ ಆಲಿಸಬೇಕು. ಭಕ್ತ ತನ್ನ ಅಹವಾಲುಗಳನ್ನು ಇಡುವುದಾದರೆ ಪರಮಾತ್ಮನಿಗೆ ನೇರವಾಗಿ ಇಡಬೇಕು. ಇಲ್ಲಿ ಮಧ್ಯವರ್ತಿಗಳ, ದಲ್ಲಾಳಿಗಳ ಪ್ರಶ್ನೆಯೇ ಬರುವುದಿಲ್ಲ. ಯಜ್ಞ ಯಾಗಾದಿಗಳಲ್ಲಿ ನಾವು ಬೆಲೆ ಬಾಳುವಂತಹ ದ್ರವ್ಯಗಳನ್ನು ಆ ಬೆಂಕಿಯಲ್ಲಿ ಹಾಕುವುದನ್ನಂತೂ ನಮ್ಮ ಶರಣರು ಸುತರಾಂ ಒಪ್ಪುವುದಿಲ್ಲ. ಕಾರಣ, ಪರಮಾತ್ಮನು ನಮ್ಮಿಂದ ಏನನ್ನೂ ಬೇಡುವುದಿಲ್ಲ, ಬಯಸುವುದಿಲ್ಲ.
ಏನು ಅವನು ಈ ಲೋಕವನ್ನೇ ಸೃಷ್ಟಿ ಮಾಡಿದವನು, ನಮ್ಮಿಂದ ಏನಾದರೂ ಅಪೇಕ್ಷೆ ಮಾಡಲಿಕ್ಕೆ ಸಾಧ್ಯನಾ? ಏನು ಅಷ್ಟೊಂದು ದರಿದ್ರ ಇದೆಯಾ ಅವನಿಗೆ? ಅವನ ಭಿಕ್ಷೆಯಲ್ಲಿ ಬದುಕ್ತಾ ಇರ್ತಕ್ಕಂಥ ನಾವು, ಅವನ ಮುಲಾಜಿನಲ್ಲಿ ಬದುಕ್ತಾ ಇರ್ತಕ್ಕಂಥ ನಾವು ಅವನಿಗೆ ಕೊಡುವುದು ಅಂತಂದರೆ ಒಂದು ರೀತಿ ಅಪಹಾಸ್ಯ. ಅದು ಯಾವ ಮುಖಾಂತರ? ಬೆಂಕಿಯಲ್ಲಿ ಹಾಕಿ ಆ ಬೆಂಕಿಯ ಮುಖಾಂತರ ಕೊಡೋದಂತೆ. ಇದನ್ನು ನಮ್ಮ ಶರಣರು ಕಟುವಾಗಿ ವಿರೋಧ ಮಾಡ್ತಾರೆ. ಕೊಡುವುದಾದರೆ ಹೊಟ್ಟೆಯಲ್ಲಿ ಆ ಜಠರಾಗ್ನಿ ಇದೆಯಲ್ಲ, ಆ ಜಠರಾಗ್ನಿಯಲ್ಲಿ ಬೇಯ್ತಾ ಇದ್ದಾರಲ್ಲ ಬಡವರು, ಅವರ ಅಗ್ನಿಯನ್ನು ನೀವು ದಹಿಸಿ ಅವರಿಗೆ ಕೊಡಿ, ಆ ಜಠರಾಗ್ನಿಯನ್ನು ತಂಪು ಮಾಡ್ರಿ. ಅಂತಹ ಅಮೂಲ್ಯವಾದಂಥ ವಸ್ತುಗಳು, ಅದು ಎಂತಹ ಅಮೂಲ್ಯವಾದ ವಸ್ತುಗಳು ಆ ಬೆಂಕಿಯಲ್ಲಿ ಹಾಕುವಂಥದ್ದು. ಅವನ್ನ, ಆ ಪದಾರ್ಥಗಳನ್ನು ಪರಮಾತ್ಮನು ನಮಗೋಸ್ಕರ ಸೃಷ್ಟಿ ಮಾಡಿದ್ದು, ನಮಗೋಸ್ಕರ ತಿನ್ಲಿಕ್ಕೆ ಕೊಟ್ಟಿದ್ದು, ಸುಡ್ಲಿಕ್ಕಲ್ಲ. ನಾವು ಅನುಭವಿಸ್ಲಿ, ನಮ್ಮ ಮಕ್ಕಳು ಅನುಭವಿಸ್ಲಿ, ನಮ್ಮ ಮಕ್ಕಳು ತಿನ್ನಲಿ, ನಮ್ಮ ಮಕ್ಕಳು ಚೆನ್ನಾಗಿರಲಿ, ಈ ಭೂಲೋಕದಲ್ಲಿ ನಮ್ಮ ಮಕ್ಕಳು ಆನಂದವಾಗಿರಲಿ ಅಂತ ಹೇಳಿ ಹಣ್ಣು ಹಂಪಲುಗಳನ್ನು, ತರಕಾರಿಗಳನ್ನು, ಗಿಡ ಸಂಪತ್ತನ್ನು, ದವಸ ಧಾನ್ಯಗಳನ್ನು ಎಲ್ಲವನ್ನು ಕೂಡ ಪರಮಾತ್ಮ ತನ್ನ ಮಕ್ಕಳಿಗಾಗಿ ಸೃಷ್ಟಿ ಮಾಡಿ ಕೊಟ್ಟಿದ್ದಾನೆ ಹೊರತು ಮತ್ತೆ ನನಗೆ ಕೊಡಲಿ ಅಲ್ಲ. ಒಂದು ಮಾವಿನ ಹಣ್ಣಿನ ಮರ ಸಾಕಷ್ಟು ಹಣ್ಣುಗಳನ್ನು ಕೊಡುತ್ತೆ. ಅದು ಪ್ರಕೃತಿ ನಿಯಮ. ಅದು ಪರಮಾತ್ಮ ನಮಗೋಸ್ಕರ ಮಾವಿನ ಮರವನ್ನು ಸೃಷ್ಟಿ ಮಾಡ್ದ, ತನ್ನ ಮಕ್ಕಳಿಗೆ ಹಣ್ಣು ಕೊಡಲಿ ಅಂತೇಳಿ. ಹಣ್ಣು ತಿಂದಂಥ ಒಬ್ಬ ವ್ಯಕ್ತಿ ಒಂದು 10 ಹಣ್ಣುಗಳನ್ನು ಅದೇ ಮರಕ್ಕೆ, ಆ ಮಾವಿನ ಮರಕ್ಕೆ, ಅಯ್ಯೋ ಪಾಪ ನೀನು ಎಷ್ಟೊಂದು ಹಣ್ಣುಗಳು ಬಿಟ್ಟಿದ್ದೀಯಲ್ವಾ, ಒಂದು 10 ಹಣ್ಣುಗಳು ನೀನೇ ತಿಂದ್ಕೊಂಡು ಬಿಡು ಅಂತ ಹೇಳಿದ್ರೆ ಎಷ್ಟು ಅಪಹಾಸ್ಯವಾಗಿರುತ್ತೋ ಹಾಗೆ ಪರಮಾತ್ಮನಿಗೆ ನಾವು ತಿನ್ನಿಸೋದು, ನಾವು ಕೊಡೋದು ಅಂತಂತಂದರೆ ಇದು ಅತ್ಯಂತ ಕೀಳು ಮಟ್ಟದ ಸಂಪ್ರದಾಯ. ನಾವು ಕೊಡೋದಿಕ್ಕೆ ನಾವು ತಂದಿದ್ದಾದರೂ ಏನು ಬರುವಾಗ ಖಾಲಿ ಕೈಲಿ ಬಂದಂಥವ್ರು ನಾವು ಭಗವಂತನಿಗೆ ಕೊಡುವಂಥ ಪ್ರಯತ್ನ ಮಾಡ್ತೀವಿ ಅಂತಂತಂದರೆ ಇದು ನಮ್ಮ ಅಜ್ಞಾನ. ನಾವು ಬರುವ ಮುನ್ನ ಎಲ್ಲವನ್ನು ಪರಮಾತ್ಮ ಸೃಷ್ಟಿ ಮಾಡಿದ್ದಾನೆ, ಎಲ್ಲವೂ ನಮಗೋಸ್ಕರ ಇಟ್ಟಿದ್ದಾನೆ. ನಾವು ಹುಟ್ಟಿದ ದಿನ ನಾವು ಬಾಯ್ಬಿಟ್ಟು ಅಮ್ಮ ಅಂದಾಗ ಆ ಅಳುವನ್ನು ಕೇಳಿಸಿಕೊಂಡ ತಕ್ಷಣದಿಂದಲೇ ಆ ತಾಯಿ ಎದೆಯಲ್ಲಿ ಹಾಲನ್ನು ಉತ್ಪತ್ತಿ ಮಾಡುವ ಪರಮಾತ್ಮ, ಅದು ಎಂತಹ ಅದ್ಭುತ, ಎಂತಹ ಒಂದು ಲೀಲೆ, ಆ ಪರಮಾತ್ಮನ ಲೀಲೆ. ಕೆಂಪು ರಕ್ತದಲ್ಲಿ, ಕೆಂಪು ಮಾಂಸದಲ್ಲಿ ಅಪ್ಪಟ ಬಿಳಿಯಾದ ಹಾಲು, ಎಂತಹ ಚಮತ್ಕಾರ ಪರಮಾತ್ಮನ, ಎಂತಹ ಅದ್ಭುತವಾದಂತಹ ಚಮತ್ಕಾರ. ಇಂಥ ಲೀಲಾಮಯವಾದ ಪರಮಾತ್ಮನಿಗೆ ನಾವು ತಿನ್ನಿಸ್ಲಿಕ್ಕೆ, ಉಣ್ಣಿಸ್ಲಿಕ್ಕೆ, ಅವನಿಗೆ ಕೊಡಲಿಕ್ಕೆ ಹೋಗ್ತೀವಲ್ಲ, ಅದು ಯಜ್ಞ ಯಾಗಾದಿಗಳ ಮುಖಾಂತರ ಎಲ್ಲವನ್ನು ಸುಟ್ಟು. ಇದು ಒಂದು ನಮಗೆ ತಿಳುವಳಿಕೆ ಬಂದಿಲ್ಲ ಅನ್ನುವುದಕ್ಕೆ ಇವೆಲ್ಲವೂ ಸಹ ಉದಾಹರಣೆಗಳು. ಈ ಪ್ರಪಂಚದ ಭೂಪಟದಲ್ಲಿ ಯಾರೂ ಸಹ ಅತ್ಯಂತ ಇಂತಹ ಅಮೂಲ್ಯವಾದ ವಸ್ತುಗಳನ್ನು ಬೆಂಕಿಯಲ್ಲಿ ಹಾಕಿ ಸುಡುವಂತಹ ಕೆಲಸ ಯಾವ ಸಂಪ್ರದಾಯಸ್ಥರು ಕೂಡ ಮಾಡೋದಿಲ್ಲ, ಯಾವ ಧರ್ಮದವರೂ ಮಾಡೋದಿಲ್ಲ. ಅದು ಏನಾದರೂ ಉಳ್ಕೊಂಡಿದ್ರೆ ಅದು ನಮ್ಮಲ್ಲಿ ಮಾತ್ರನೇ. ನಾವು ಪರಮಾತ್ಮನಿಗೆ ಕೊಡುವುದೇನಾದರೂ ಇದ್ದರೆ ಅದು ಒಂದೇ ವಸ್ತು, ನಮ್ಮನ್ನೇ ನಾವು ಅವನಿಗೆ ಸಮರ್ಪಣೆ ಮಾಡಿಕೊಳ್ಳೋದು, ನಮ್ಮನ್ನು ನಾವು ಶರಣಾಗುವುದು, ನಾವು ಪರಮಾತ್ಮನಿಗೆ ಸಂಪೂರ್ಣವಾಗಿ ಶರಣಾಗುವುದು, ನಮ್ಮನ್ನೇ ನಾವು ಅರ್ಪಿಸಿಕೊಳ್ಳುವುದು ಬಿಟ್ಟರೆ ಈ ಜಗತ್ತಿನಲ್ಲಿ ಪರಮಾತ್ಮನಿಗೆ ಕೊಡುವಂಥದ್ದು ಏನೂ ಇಲ್ಲ. ಎಲ್ಲವೂ ಅವನದ್ದೇ. ಅವನದ್ದನ್ನು ತೆಗೆದು ಅವನಿಗೇ ಕೊಡೋದ್ರಲ್ಲಿ ಏನೂ ವಿಶೇಷ ಇಲ್ಲ. ಇಲ್ಲಿ ಶರಣರು ಗುರುಸ್ಥಾನವನ್ನು ಸಹ ಯಾರಿಗೂ ಮನುಷ್ಯರಿಗೆ ಕೊಡಲಿಕ್ಕೆ, ಮಹರ್ಷಿಗಳಿಗೆ ಕೊಡಲಿಕ್ಕೆ ಇಷ್ಟ ಬೀಳ್ತಾ ಇಲ್ಲ. ದೇವರ ಸ್ಥಾನಮಾನವನ್ನು ಸಹ ಯಾರಿಗೂ ಕೊಡಲಿಕ್ಕೆ ನಮ್ಮ ಶರಣರು ಒಪ್ಪೋದಿಲ್ಲ. ಎಷ್ಟು ನಮ್ಮ ಶರಣರು ಆ ಪರಮಾತ್ಮನಿಗೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ, ಶರಣಾಗಿದ್ದಾರೆ ಅಂದರೆ, ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ, ನನಗೆ ಈ ಭೂಲೋಕದಲ್ಲಿ ಯಾರೂ ಗುರುಗಳಿಲ್ಲ, ಎನ್ನ ಗುರುನೂ ನೀನೇ, ಎನ್ನ ಪರಮಗುರುವೂ ನೀನೇ ಪರಮಾತ್ಮ, ಎನ್ನ ಗತಿಮತಿ ನೀನೇ, ನೀನೇ ನನಗೆ ಗತಿ, ನೀನೇ ನನಗೆ ಮತಿ, ಎಲ್ಲವೂ ನೀನೇ ಕಂಡಯ್ಯ. ಎನ್ನ ಹರಿವಿನ ಜ್ಯೋತಿ, ಎನ್ನ ಒಳಗಡೆ ಇದೆಯಲ್ಲ ಹರಿವು, ಆ ಹರಿವಿನ ಜ್ಯೋತಿ ಇದೆಯಲ್ಲ, ಆ ಅರಿವಿನ ಜ್ಯೋತಿಯೂ ಸಹ ನೀನೇ, ಆ ಹರಿವಿನ ಜ್ಯೋತಿ ನೀವೇ ಕಂಡಯ್ಯ.
ಎನ್ನ ಅಂತರಂಗದ ಬಹಿರಂಗದ ಆ ಮಹವು ನೀವೇ ಕಂಡಯ್ಯ. ನನ್ನೊಳಗಡೆ ಇದೆಯಲ್ಲ ಅಂತರಂಗ ಮತ್ತು ಬಹಿರಂಗದ ಆ ಮಹಿಮೆ ಏನಿದೆ, ಆ ಶಕ್ತಿ ಏನಿದೆ, ಆ ಚಿತ್ ಶಕ್ತಿ ಏನಿದೆ, ಆ ಶಕ್ತಿಯೂ ಸಹ ನೀನೇ ಕಂಡಯ್ಯ. ಎನಗೆ ನೀನಲ್ಲದೆ ನನಗೆ ಯಾರೂ ಇಲ್ಲ ಎಂಬುದಾಗಿ ಬಸವಣ್ಣನವರು ಆ ಪರಮಾತ್ಮನನ್ನು ಆ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂದಾಗ ನಾವು ಪರಮಾತ್ಮನನ್ನೇ ನಾವು ನೆನೆಸ್ಕೊಳ್ಬೇಕು. ಯಾವುದೋ ಒಂದು ಗುಡಿಯನ್ನು ಅಥವಾ ಯಾವುದೋ ಒಂದು ಶಿಲಾಮೂರ್ತಿಯನ್ನು ನಾವು ತಿಳ್ಕೊಂಡ್ರೆ ತಪ್ಪಾಗುತ್ತೆ. ಇಲ್ಲಿ ಬಸವಣ್ಣನವರು ಕೂಡಲ ಸಂಗಮ ದೇವ ಅಂತಂದರೆ ನಿರಾಕಾರ ಪರಮಾತ್ಮನನ್ನು ಕೂಡಲ ಸಂಗಮ ದೇವ ಅಂತ ಹೇಳ್ಬಿಟ್ಟು ಕರೆದಿದ್ದಾರೆ. ಹೀಗಾಗಿ ನಾವು ಎಲ್ಲೆಲ್ಲಿ ನಾವು ಕೂಡಲ ಸಂಗಮ ದೇವ ಅಂತ ನಮಗೆ ಬರುತ್ತೆ ಅಲ್ಲೆಲ್ಲವೂ ಸಹ ಪರಮಾತ್ಮ ಅಂತ ನಾವು ತಿಳ್ಕೊಳ್ಬೇಕಾಗುತ್ತೆ. ಆ ಪರಮಾತ್ಮ ಹೇಗೆ ಅಂತಂದರೆ, ನೀವೆನಗೆ ಗುರು, ನೀನು ಯಾರು ಗುರು ಅಂತ ಭೂಲೋಕದಲ್ಲಿದ್ದರೆ ನಾನು ಒಪ್ಕೊಳ್ಳೇಬೇಕು ಅನ್ನೋದಾದರೆ ನೀನೇ ನನಗೆ ಗುರು, ನಾನೇ ನಿನಗೆ ಶಿಷ್ಯ. ಪರಮಾತ್ಮ ಇಲ್ಲಪ್ಪ ಗುರು ಇದ್ದಾನೆ ನೀನು ಒಪ್ಕೋ ಅಂತ ಹೇಳೋದಾದರೆ ಈ ಭೂಲೋಕದಲ್ಲಿರುವವ್ರನ್ನ ನಾವು ಯಾರನ್ನು ನನ್ನ ಗುರು ಅಂತ ಒಪ್ಕೊಳ್ಳೋದಿಲ್ಲ. ಗುರುಸ್ಥಾನವನ್ನು ಯಾರಿಗೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಗುರು ಅಂತ ಏನಾರ ಇದ್ದರೆ ಪರಮಾತ್ಮ ನಿನ್ನನ್ನೇ ನಾನು ಗುರು ಅಂತ ನಾನು ತಿಳ್ಕೊಳ್ತೇನೆ, ಆವಾಗ ನಾನು ನಿನಗೆ ಶಿಷ್ಯ ಆಗ್ತೀನಿ ಹೊರತು ಮತ್ತಿನ್ಯಾರಿಗೂ ನಾನು ಶಿಷ್ಯ ಆಗೋದಿಲ್ಲ. ನೀ ನನಗೆ ಗುರು, ನಾನು ನಿನಗೆ ಶಿಷ್ಯನಾಗ್ತೇನೆ. ಇದು ನಾನಷ್ಟೇ ಅಲ್ಲ, ಎಲ್ಲ ಶರಣರೂ ಸಹ ಹಾಗೆ ತಿಳ್ಕೊಂಡಿದ್ದಾರಪ್ಪ. ಅದರಿಂದ ಈ ಭೂಲೋಕದಲ್ಲಿ ಗುರುಸ್ಥಾನ ಅಂತ ಏನಾರ ಇದ್ದರೆ ಅದು ನಿನಗೆ ದಕ್ಕುತ್ತೆ. ಯಾಕೆ ಅಂತಂದರೆ ಗುರು ಅಂದರೆ ಜ್ಞಾನ, ಆ ಜ್ಞಾನದ ಭಂಡಾರ ನೀನೇ ಆಗಿದ್ದೀಯ. ಯಾರ ಮುಖಾಂತರ ನೀನು ಹೇಳುವುದಿದ್ದರೆ ನೀನು ಪ್ರಕಟಣೆ ಹಾಕ್ತೀಯ ಅಷ್ಟೇ, ಅವರೂ ಸಹ ಗುರುಸ್ಥಾನದಲ್ಲಿ ಇಲ್ಲ ಎಂಬುದಾಗಿ ಬಸವಣ್ಣರು ಇಲ್ಲಿ ಸ್ಪಷ್ಟೀಕರಿಸ್ತಾ ಇದ್ದಾರೆ. ಎಲ್ಲ ಶರಣರು ಸಹ ನಾವು ಇದೇ ರೀತಿ ನಾವು ತಿಳ್ಕೊಂಡಿದ್ದೀವಿ. ಬಿತ್ತಿದ ಬೀಜದ ಫಲವು ವಿಪರೀತ ಚಾರಿತ್ರ್ಯ ನೋಡ. ನೀನೇ ಪರಮಾತ್ಮ, ನಿನ್ನ ಸ್ವಯಂಯಿಂದ ಯಾವುದಾದ್ರೂ ಒಂದು ಬೀಜ ಹುಟ್ಟುಕೊಂಡಿದ್ದೇ ಆದರೆ ಅದರ ಫಲ, ಅದರ ಪ್ರಭಾವ ಅದು ಅತ್ಯಂತ ಚರಿತ್ರೆಯನ್ನು ಉಳಿಯುವಂಥದ್ದಾಗುತ್ತೆ. ಆದರೆ ಕೃತಕವಾದದ್ದು ಆಗೋದಿಲ್ಲ. ನಿನ್ನಿಂದಲೇ ಪ್ರೇರಣೆ ಆಗಬೇಕು, ನಿನ್ನಿಂದಲೇ ಬಿತ್ತಬೇಕು, ನಿನ್ನಿಂದಲೇ ಬೆಳಿಬೇಕು, ನಿನ್ನಿಂದಲೇ ಚರಿತ್ರೆ ನಿರ್ಮಾಣ ಆಗಬೇಕು. ನೀನು ಸರ್ವಶಕ್ತ, ನೀನು ಸರ್ವವ್ಯಾಪಿ ಆಗಿದ್ದೀಯಾ. ನಿನ್ನ ಹೊರತು ಇಲ್ಲಿ ಯಾವ ಒಂದು ಕ್ರಿಯೆ ಕೂಡ ನಡೆಯೋದಿಲ್ಲ, ಎಲ್ಲವೂ ನಿನ್ನಿಂದಲೇ. ತನ್ನಲ್ಲಿ ತನ್ನನ್ನು ತಾನು ಅರಿತು, ಯಾರು ತನ್ನನ್ನು ತಾನು ಅರಿತು ಆ ಮನವನ್ನು ನಿಗ್ರಹಿಸಿ ಆ ಮನವನ್ನು ಏರಿ ಏರಿ ಸಾಧನೆ ಮಾಡ್ತಾನೆ, ಅವನು ಸ್ವಯಂಕೃತ ಸಹಜ ಗುರು ಆಗಬಲ್ಲನು. ಆದರೆ ಇಲ್ಲಿ ಆ ಥರ ಮಾಡಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಆ ಮನಸ್ಸು ಅಂತಕ್ಕಂಥ ಆ ಗಾಳಿಗೂ ಸೂಕ್ಷ್ಮವಾದಂತಹ ಸ್ವಯಂ ಯಾವಾಗಲೂ ಚಲಿಸುವ ಸಹಜ ಸ್ಥಿತಿಯನ್ನು ಹೊಂದಿರತಕ್ಕಂಥ, ಯಾವಾಗಲೂ ಒಂದು ಕಡೆ ನಿಲ್ಲದೆ ಯಾವಾಗಲೂ ಚಲಿಸುವುದು ಚಲಿಸುವಂತಹ ಆ ಮನವನ್ನು ಯಾರು ನಿಗ್ರಹಿಸಿ ನಿನ್ನ ಕಡೆ ಬರಲಿಕ್ಕೆ, ನಿನ್ನ ಕಡೆ ನೋಡಲಿಕ್ಕೆ ಪ್ರಯತ್ನ ಪಡ್ತಾರಪ್ಪ, ಯಾರೂ ಸಾಧ್ಯ ಇಲ್ಲ. ಈ ಭೂಲೋಕದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾರನ್ನೂ ಸಹ ಅವರು ಏನೇ ಸಾಧನೆ ಮಾಡಿರಬಹುದು, ಕೋಟೆಗಳು ಕಟ್ಟಿರಬಹುದು, ಕೊತ್ತಲಗಳನ್ನು ಕಟ್ಟಿರಬಹುದು, ಬೇಕಾದಷ್ಟು ಬಿರುದಾವಳಿಗಳನ್ನು ಅವರು ಸಂಪಾದನೆ ಮಾಡಿರಬಹುದು, ಅಥವಾ ಯೋಗಿಗಳಾಗಿರಬಹುದು, ತ್ಯಾಗಿಗಳಾಗಿರಬಹುದು, ಯಾರೊಬ್ಬರೂ ಸಹ ಆ ಮನಸ್ಸನ್ನು ನಿಗ್ರಹಿಸಿ ಅವರ ಹತೋಟಿಯಲ್ಲಿ ಇಟ್ಟುಕೊಂಡು ನಿನ್ನನ್ನು ಗೆದ್ದಂಥವರು ಯಾರೂ ಸಹ ಈ ಭೂಲೋಕದಲ್ಲಿ ಇಲ್ಲ. ಇದ್ದಿದ್ರೆ ಅವರಿಗೆ ಕೊಡ್ಬೋದಾಗಿತ್ತೇನೋ. ಎಲ್ಲರೂ ಸಹ ಚಂಚಲ ಮನಸ್ಥಿತಿ ಉಳ್ಳವರು, ಚಂಚಲ ಮನಸ್ಥಿತಿಗೆ ಒಳಗಾದವರು. ಆವನ್ನ ಮನಸ್ಸನ್ನು ನಿಗ್ರಹಿಸಿದಂತಹ ಯಾರೊಬ್ಬರೂ ಕೂಡ ಈ ಭೂಮಂಡಲದಲ್ಲಿ ಇಲ್ಲದೇ ಇರುವ ಕಾರಣ ಆ ಮನಸ್ಸನ್ನೇ ಗೆಲ್ಲಲಿಕ್ಕೆ ಸಾಧ್ಯವಾಗದವರು ಯಾರೂ ಸಹ ಗುರುಸ್ಥಾನಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಗುರುವಾಗಿ ಯಾರನ್ನಾರ ಒಪ್ಕೊಳ್ಳೋದಾದರೆ ಅದನ್ನು ಪರಮಾತ್ಮ ನಾವು ನಿನ್ನನ್ನೇ ಗುರುವಾಗಿ ನಾವು ಒಪ್ಕೊಳ್ತೀವಿ ಅಂಥೇಳಿ ಬಸವಾದಿ ಶರಣರು ಮತ್ತು 770 ಅಮರಗಣಗಳು, ಲಕ್ಷದ ಮೇಲೆ 96 ಚರಜಂಗಮರು ಎಲ್ಲರೂ ಸಹ ಅನುಭವ ಮಂಟಪದಲ್ಲಿ ಆ ಬಸವತತ್ವ ಅನುಯಾಯಿಗಳು ಈ ರೀತಿಯಾಗಿ BASAVANNAನವರ ಒಂದು ಅನುಗ್ರಹದಿಂದ ಜ್ಞಾನವನ್ನು ಸಂಪಾದನೆ ಮಾಡಿದಂಥವರು ಆ ಪರಮಾತ್ಮನ ಮಹಿಮೆಯನ್ನು, ಆ ಏಕದೇವೋಪಾಸನೆ, ಒಬ್ಬನೇ ದೇವರು, ಅವನು ನಿರಾಕಾರ, ಅವನು ಶಿವ, ಅವನು ಲಿಂಗರೂಪಿ, ಸಾಕ್ಷಾತ್ತು ಲಿಂಗ ಎಂಬುದಾಗಿ ಪ್ರತಿಪಾದಿಸಿದಂಥ ಶರಣರು ಎಲ್ಲರೂ ಸಹ ಗುರುಸ್ಥಾನವನ್ನು ಆ ಪರಮಾತ್ಮನಿಗೆ ಬಿಟ್ಟುಕೊಟ್ಟಿದ್ದಾರೆ. ನೋಡಿ, ಜಗತ್ತಲ್ಲಿ ಹುಟ್ಟಿರ್ತಕ್ಕಂಥ ಮನುಷ್ಯರನ್ನು ನಾವೇನಾದ್ರೂ ಗುರು ಅಂತ ಒಪ್ಕೊಂಡು ಅವ್ರಿಗೆ ಗುರುಸ್ಥಾನವನ್ನು ಕೊಟ್ಟರೆ ಎಂಥ ಅನಾಹುತ ಆಗುತ್ತೆ, ಎಂಥ ಅಪಚಾರ ಆಗುತ್ತೆ ಅನ್ನೋದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂತಂದರೆ ಏಕಲವ್ಯನ ಉದಾಹರಣೆ. ಏಕಲವ್ಯ ದ್ರೋಣಾಚಾರ್ಯರಿಂದ ವಿದ್ಯೆ ಕಲೀಲಿಲ್ಲ, ಬಿಲ್ಲು ವಿದ್ಯೆಯನ್ನು ಕಲೀಲಿಲ್ಲ. ಏಕಲವ್ಯ ಒಬ್ಬ ಮನಸ್ಸನ್ನು ನಿಗ್ರಹಣ ಮಾಡುವಂತಹ ಒಬ್ಬ ಸಾಧಕ.
ಅವನು ಒಬ್ಬ ಹಿಂದುಳಿದ ವರ್ಗದವನು, ಅವನು ಒಬ್ಬ ಕೀಳು ಜಾತಿಯವನು. ಅವನಿಗೆ ದ್ರೋಣಾಚಾರ್ಯರು ಬಿಲ್ಲು ವಿದ್ಯೆಯನ್ನು ಕಲಿಸಿಕೊಡೋದಿಲ್ಲ ಎಂಬುದು ಗೊತ್ತಾಗಿ ಅವನು ಏನು ಮಾಡ್ತಾನೆ, ದ್ರೋಣಾಚಾರ್ಯರ ರೀತಿಯಲ್ಲಿ ಒಂದು ಪ್ರತಿಮೆಯನ್ನು ಸೃಷ್ಟಿಸಿ ಅಥವಾ ಪ್ರತಿಮೆಯನ್ನು ರಚಿಸಿ ಇವರೇ ಗುರು ಅಂತ ತಿಳ್ಕೊಂಡು ಅವರು ಬಿಲ್ಲು ವಿದ್ಯೆಯನ್ನು ಪ್ರಯೋಗ ಮಾಡಲಿಕ್ಕೆ, ಕಲೀಲಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಏಕಲವ್ಯನ ಏಕಾಗ್ರತೆ ಹೆಂಗೆ ಬಂತು ಅಂದರೆ ಮನಸ್ಸನ್ನು ನಿಲ್ಲಿಸಿದ. ಮನಸ್ಸನ್ನು ನಿಲ್ಲಿಸಿದಾಗ ಏಕಾಗ್ರತೆ ಬಂತು. ಏಕಾಗ್ರತೆ ಬಂದಾಗ ಅವನು ಈ ಬಿಲ್ಲು ವಿದ್ಯೆಯ ಕುರಿತು ಯೋಚನೆ ಮಾಡಲಿಕ್ಕೆ ಶುರು ಮಾಡ್ದ. ಆ ಯೋಚನೆ ತಲೆಯಲ್ಲಿರ್ತಕ್ಕಂಥ, ಅಂದರೆ ಮಸ್ತಕದಲ್ಲಿರ್ತಕ್ಕಂಥ ವಿದ್ಯೆಗೆ ನೇರವಾಗಿ ಕೈ ಹಾಕ್ದ. ಪುಸ್ತಕದಕ್ಕೆ ಅವನು ಕೈ ಇಡಲಿಲ್ಲ. ತನ್ನ ಮಸ್ತಕ, ತನ್ನ ಮೆದುಳಿಗೆ ತಾನು ಜಾಗೃತ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟ. ಆದರೆ ಪರಮಾತ್ಮ ನಾವೊಂದು ತಿಳ್ಕೊಳ್ಬೇಕು, ಈ ಬ್ರಹ್ಮಾಂಡದಲ್ಲಿ ಏನೇನು ವಿದ್ಯೆ ಇದೆ, ಏನೇನು ರಹಸ್ಯ ಇದೆ, ಈ ಪ್ರಕೃತಿ ಯಾವ ರೀತಿ ಸೃಷ್ಟಿಯಾಗಿದೆ ಎಲ್ಲವನ್ನೂ ಸಹ ಪರಮಾತ್ಮ ನಮಗೆ ಒಂದು ಸಾಫ್ಟ್ವೇರ್ ಮಾಡಿ ತಲೆಗೆ ಇಟ್ಟಿದ್ದಾನೆ. ಎಲ್ಲವೂ ಇದೆ, ಯಾರಿಗೂ ಮೋಸ ಮಾಡಿಲ್ಲ ಪರಮಾತ್ಮ. ನಾವೊಂದು ಫ್ಲಾಫಿ ಅಂತ ಏನು ಕರಿತೀವಿ, ಒಂದು ಸಾಫ್ಟ್ವೇರ್ ಅಂತ ಏನು ಕರಿತೀವಿ, ಆ ರೀತಿ ಇಡೀ ಬ್ರಹ್ಮಾಂಡವನ್ನೇ ಅವನು ಒಂದು ಸಾಫ್ಟ್ವೇರ್ ಮುಖಾಂತರ ಈ ಮೆದುಳಲ್ಲಿ ಇಟ್ಟಿದ್ದಾನೆ. ನಾವು ಯಾವ ಫೈಲು ಓಪನ್ ಮಾಡಬೇಕು ಅಂತ ನಾವು ಅಂದ್ಕೊಳ್ತೀವಿ, ಅಥವಾ ಯಾವ ಒಂದು ವಿಚಾರವಾಗಿ ನಾವು ಯೋಚನೆಯನ್ನು ಆಲೋಚನೆ ಶುರು ಮಾಡ್ತೀವಿ, ಆ ಫೈಲ್ ಓಪನ್ ಆಗುತ್ತೆ. ಈ ರೀತಿ ತನ್ನ ಮಸ್ತಕದಲ್ಲಿರ್ತಕ್ಕಂಥ ಅರಿವನ್ನು ಜಾಗೃತ ಮಾಡಿಕೊಳ್ಳಿಕ್ಕೆ, ಆ ಬಿಲ್ಲು ವಿದ್ಯೆಯನ್ನು ಜಾಗೃತ ಮಾಡಿಕೊಳ್ಳಿಕ್ಕೆ ಏಕಲವ್ಯನು ಪ್ರಯತ್ನ ಪಟ್ಟಾಗ ಅವನಿಗೆ ಅದರ ಫಲ ಸಿದ್ಧಿಯಾಗುತ್ತೆ. ಅವನು ಬಿಲ್ಲು ವಿದ್ಯೆಯನ್ನು ಕಲ್ತ್ಕೊಳ್ತಾನೆ. ಆದರೆ ಏನಾಯಿತು ಅನಾಹುತ? ಈ ಲೌಕಿಕ ಪ್ರಪಂಚದ ಗುರುವನ್ನು ಗುರುವಾಗಿ ಸ್ವೀಕಾರ ಮಾಡಿದ್ದಕ್ಕೆ ಏನಾಯಿತು? ಅವನು ಬೆರಳೇ ಹೋಯಿತು. ಅವನು ಆ ಗುರುವಿಂದ ವಿದ್ಯೆ ಕಲ್ತನ? ಕಲೀಲಿಲ್ಲ. ಅವ್ರು ಯಾವತ್ತಾದ್ರೂ ದ್ರೋಣಾಚಾರ್ಯರು ಬಂದು ಇವರಿಗೆ ಸಹಾಯ ಮಾಡಿದರೆ ಬಿಲ್ಲು ವಿದ್ಯೆ ಕಲೀಲಿಕ್ಕೆ? ಹೇಳಲಿಲ್ಲ, ಕಲಿಸ್ಕೊಡ್ಲಿಲ್ಲ. ಆದರೆ ಕಲ್ತಿದ್ದು ಯಾರಿಂದ? ಸ್ವಯಂ ಆ ಪರಮಾತ್ಮನಿಂದ ನೇರವಾಗಿ ಕಲ್ತಿದ್ದು. ಆ ಪರಮಾತ್ಮನೇ ಪ್ರಕಟಣೆ ಆದ ಅವರ ಮನಸ್ಸಿನ ಮುಖಾಂತರ ಅವನ ಬೇಡಿಕೆಗಳನ್ನು ಪರಮಾತ್ಮ ಈಡೇರಿಸ್ದ. ಆದರೆ ಅನಾಹುತ ಆಗಿದ್ದು ಲೌಕಿಕ ಪ್ರಪಂಚದ ಗುರುವನ್ನು ಗುರು ಅಂತ ಸ್ವೀಕಾರ ಮಾಡಿದ್ದಕ್ಕೋಸ್ಕರ ಏಕಲವ್ಯನ ಸಾಧನೆ ವ್ಯರ್ಥ ಆಯಿತು. ಕೊನೆಗೆ ಗುರು ಕಾಣಿಕೆಯಾಗಿ ಅವನ ಹೆಬ್ಬೆರಳನ್ನೇ ಕೊಡಬೇಕಾಯಿತು. ಹೆಬ್ಬೆರಳನ್ನು ಕೊಟ್ಟ ಮೇಲೆ ಇನ್ನೇನು ಉಳ್ಕೊಂಡಿದೆ, ಬಿಲ್ಲು ಸಾಧನೆ ಹೇಗೆ ಮಾಡ್ತಾನೆ? ಆದ್ದರಿಂದ ನಾವು ಬಹಳ ಎಚ್ಚರಿಕೆಯಿಂದ ನಮಗೇನಾದರೂ ಜ್ಞಾನದ ಹರಿವು ಆದರೆ ಅದು ಯಾರ ಮುಖಾಂತರ ಆಗಿರಲಿ, ಅದು ಪರಮಾತ್ಮನ ಜ್ಞಾನ, ಪರಮಾತ್ಮನ ಹರಿವು ಅವನಿಂದಲೇ ನನಗೆ ಕೊಡಲ್ಪಡ್ತು. ಈ ಮಾನವರೆಲ್ಲರೂ ಕೂಡ ಕ್ಷಣಿಕರು. ಏನು ಪರಮಾತ್ಮ ಬಂದು ನೇರವಾಗಿ ನಮಗೆ ಮುಂದೆ ನಿಂತು ಕೊಡಲಿಕ್ಕೆ ಆಗೋದಿಲ್ಲ. ಯಾರ್ದೋ ಮುಖಾಂತರ ಬರ್ತಾನೆ, ಯಾರಿಗೋ ಏನೋ ಒಳ್ಳೇದು ಮಾಡ್ತಾನೆ, ಜ್ಞಾನ ಕೊಡ್ತಾನೆ, ಅವರ ಭಾವನೆಗಳೆಲ್ಲವನ್ನು ಕೂಡ ಫಲಪ್ರದ ಮಾಡ್ತಾನೆ. ಹೀಗಾಗಿ ನಾವು ಏನಾದರೂ ಕೇಳೋದಿದ್ರೆ, ಏನಾದರೂ ಹೇಳೋದಿದ್ರೆ, ಏನಾದರೂ ಮಾಡೋದಿದ್ರೆ ಎಲ್ಲವ ಸರ್ವಶಕ್ತನಾದ ಭಗವಂತನಲ್ಲೇ ನಾವು ಕೇಳ್ಕೊಳ್ಬೇಕು, ಅವರಿಂದಲೇ ಪಡಿಬೇಕು, ಅವನಿಂದಲೇ ಬಂತು ಅಂತ ನಾವು ತಿಳ್ಕೊಳ್ಬೇಕು. ಈ ಮಾನವರೆಲ್ಲರೂ ಕೂಡ ನೆಪ ಮಾತ್ರ, ಅವನ ಕೈಯಲ್ಲಿ ಇರ್ತಕ್ಕಂಥ ಗೊಂಬೆಗಳ ರೀತಿ ಇವೆಲ್ಲರೂ ಕೂಡ ನೆಪ ಮಾತ್ರ. ಇಲ್ಲಿ ನಡೆಯುವುದು, ದಕ್ಕುವುದು ಎಲ್ಲವೂ ಸಹ ಆ ಪರಮಾತ್ಮನ ಚಿತ್ತದಿಂದ, ಆ ಪರಮಾತ್ಮನ ಕೃಪೆಯಿಂದ. ಅದರಿಂದ ನಾವು ಗುರುಸ್ಥಾನವನ್ನು ಆ ಪರಮಾತ್ಮನಿಗೆ ಕೊಡೋದು ಸರಿ ಎಂಬುದಾಗಿ ನಮ್ಮ ಶರಣರು ಇಲ್ಲಿ ಸೂಚಿಸ್ತಾ ಇದ್ದಾರೆ. ಶರಣು ಶರಣಾರ್ಥಿ.